ಸರ್, ಈ ಥರ ಕತೆ ಅವರ ಅವ್ರು ಹೇಳಿದಾಗೆ ನಾನು ಕೂಡ ಆಗಲೇ ಹೇಳ್ತಿದ್ದೆ, ಯಾರು ಕೂಡ ಈ ಹೊಸ ಪ್ರ ಈ ಥರ ಪ್ರಯತ್ನ ಮಾಡಿಲ್ಲ. ಒಂದು ರವಿಕೆಯನ್ನ ಇಟ್ಕೊಂಡು ಕೂಡ ಸಿನಿಮಾವನ್ನ ಮಾಡ್ಬೋದು, ಆ ರವಿಕೆಯ ಮೂಲಕ ಹೆಣ್ಣಿನ ಅಂತರಾಳವನ್ನ ತಿಳಿಸ್ಬೋದು, ಹೆಣ್ಣಿನ ಕಷ್ಟ ಕಾರ್ಪಣ್ಯಗಳನ್ನ ತಿಳಿಸ್ಬೋದು, ಜೊತೆಗೆ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡಬಹುದು ಅಂತ ಯಾರು ಕೂಡ ಅನ್ಕೊಂಡಿರಲಿಲ್ಲ.
ಹೌದು
ಆ ಥಾಟ್ ನಿಮ್ಗೆ ಹೇಗೆ ಬಂತು? ಈ ಕತೆ ಹೇಗೆ ಸೃಷ್ಟಿಯಾಯಿತು? ನೀವು ನೀವಿಬ್ರು ಹೇಗೆ ಗಂಡ ಹೆಂಡತಿ ಕೂತ್ಕೊಂಡು ಈ ಕಥೆಯನ್ನ ಸೃಷ್ಟಿ ಮಾಡಿದ್ರಿ? ಈಗ ಸಿನಿಮಾ ಆಗಿ ನಮ್ಗೆಲ್ಲರೂ ಕೂಡ ಅರ್ಪಣೆ ಮಾಡ್ತಾ ಇದ್ದೀರಾ.
ಹೌದು.
ಆ ಜರ್ನಿಯ ಬಗ್ಗೆ ಕಂಪ್ಲೀಟ್ ಆಗಿ ಹೇಳೋದಾದ್ರೆ sir.
Of course as a cinema maker ಆಗಿ ಸ್ಕ್ರಿಪ್ಟ್ ರೈಟಿಂಗು ನಮ್ಮದು ಪ್ರೊಡಕ್ಷನ್ ಹೌಸಿಂದ ಸ್ಕ್ರಿಪ್ಟ್ಸ್ ಮಾಡ್ತಾನೆ ಇರ್ತೀವಿ.
ಹ್ಮ್
ಸೊ ಈಗ ಲಾಸ್ಟ್ ಇಯರ್ ಒಂದು ಮಾಡಿದ್ದೆ, ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ, that is one experimental cinema.
hmm ಹ್ಮ್
ಆಮೇಲೆ ಇನ್ನೊಂದು ಯಾವುದೋ ಒಂದೆರಡು ಅನೌನ್ಸ್ ಮಾಡಿದ್ವಿ.
ಹ್ಮ್
ಪಾವನ ಸ್ಕ್ರಿಪ್ಟ್ ತಗೊಂಡು ಬಂದ್ಲು ಒಂದ್ಸಲ, ಇಂಥ ಒಂದು ಸ್ಕ್ರಿಪ್ಟ್ ಇದೆ ಅಂತ.
ಹ್ಮ್ ಹ್ಮ್
ಸೊ ನಂಗೆ ಸಡನ್ನಾಗಿ ನನಗೆ ಅಂದರೆ ಆ್ಯಸ್ ಎ ನಾನು ಅಡ್ವರ್ಟೈಸ್ಮೆಂಟ್ಸಲ್ಲಿ ಬ್ರ್ಯಾಂಡಿಂಗಲ್ಲಿ ಕೆಲಸ ಮಾಡಿದ ಕಾರಣ, ಸೊ ನಂಗೆ ಸಡನ್ನಾಗಿ ಆಯಿತು, ಅರೆ ನಾವು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಇವಾಗ ಮೇಡಮ್ ಹೇಳಿದಾಗ ಒಂದಷ್ಟು ನೋಡಿರ್ತೀವಿ, ಮಾಡಿರ್ತೀವಿ, ಪ್ರಯತ್ನ ಮಾಡಿದ್ದಾರೆ, ವಿನ್ ಆಗಿದೆ ಅವುಗಳು.
ಹ್ಮ್ ಹ್ಮ್ ಹ್ಮ್
So this is one of this is going to be a one of the best film ಅಂತ ನಾನು ತಿಳ್ಕೊಂಡೆ first as on the brand ಲೆವೆಲಲ್ಲಿ ಅದನ್ನು.
hmm ಹ್ಮ್ ಹ್ಮ್
ಸೊ ಆ್ಯಂಡ್ ಆವಾಗ Ravike prasanga ಅಂತ ನಮಗೆ ಟೈಟಲ್ ಅದು ಇರಲಿಲ್ಲ, ನಾವು this subject ಇತ್ತು, ಒಂದು ಎಳೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಹೇಳಿದೆ, ಇಲ್ಲಮ್ಮ ನೀನು ಮಾಡು ಇದನ್ನು ಅಂತ.
ಹ್ಮ್ ಹ್ಮ್
ಅವಳು ಅಫ್ಕೋರ್ಸ್ ಚೆನ್ನಾಗಿ ಬರೆದ್ಲು. ಆ್ಯಂಡ್ ಅವಳು ಬರೀಲಿಕ್ಕೆ ಊರಿಗೆ ಹೋಗಿದ್ಲು ಒಂದಷ್ಟು, ಒಂದು thirty she taken forty five days.
ಹ್ಮ್ Hmm
And ಬಂದ ಮೇಲೆ ಒಂದು ಸ್ಕ್ರೀನ್ ಪ್ಲೇ ನಾನು ಮಾಡಿದೆ.
ಹ್ಮ್
ಸ್ಕ್ರೀನ್ ಪ್ಲೇ ಮಾಡುವಾಗ ಎಗೇನ್ ಸಿನಿಮ್ಯಾಟಿಕ್ ಆಗಿ ಅದನ್ನು ಮಾಡಬೇಕಿತ್ತು.
ಹ್ಮ್
ಆ್ಯಂಡ್ ನಮಗೇನಾಗುತ್ತೆ, ನಾವು ಕನಸು ಕಾಣುತ್ತೆ, ಬರ್ದದನ್ನು ನಾವು ಕನಸು ಕಾಣ್ತೀವಿ, ವಿಜುವಲ್ ಮಾಡ್ತೀವಿ, ಬಟ್ ನಮಗೇನು ಪ್ರೊಡಕ್ಷನ್ ವೈಸ್ ನಮಗೆ ತುಂಬ ಲಿಮಿಟೇಷನ್ಸ್ ಇರುತ್ತೆ.
ಹ್ಮ್ ಹೌದು.
ಇದನ್ನು ಮಾಡಲೇಬೇಕು ಅಂತ ಹಿಡಿದ್ವಿ.
ಹ್ಮ್
ಜೊತೆಯಲ್ಲಿ ಪ್ಯಾರಲಲ್ ಅದು ಹೆಂಗಾಯಿತು ಅಂದರೆ ಅದು ನಮಗೆ ಯೂನಿವರ್ಸೇ.
ಹ್ಮ್
ಸೊ ಕ್ಯಾಸ್ಟಿಂಗ್ ಲಿಸ್ಟ್ ನಡೀತಾ ಇತ್ತು, ಪ್ರೊಡಕ್ಷನ್ ಮನೆಯೇ ಪ್ರೊಡಕ್ಷನ್ ಹೌಸ್ ಆದ ಕಾರಣ.
ಹ್ಮ್ ಹ್ಮ್
ಸೊ ಕ್ಯಾಸ್ಟಿಂಗ್ ಲಿಸ್ಟ್ ಆಯಿತು, ಅಸಿಸ್ಟೆಂಟ್ಗಳು ಸ್ಕ್ರಿಪ್ಟ್ ಮಾಡಿದರು, ಡಿ ಟಿ ಪಿ ಆಯಿತು.
ಹ್ಮ್
ಸೊ ಶೆಡ್ಯೂಲಿಂಗ್ ಬಂದ್ವಿ, ಲೊಕೇಶನ್ ಒಂದಷ್ಟು ಬೇರೆ ಬೇರೆ ಕಡೆ ನೋಡಿದೆ. ಬಟ್ ಎಟ್ the final ಇಲ್ಲ, ದಕ್ಷಿಣ ಕನ್ನಡನೇ ನಮ್ಮೂರಲ್ಲಿ ಮಾಡುವ, ನಮಗೆ ಸಬ್ಜೆಕ್ಟು ಅದುವೇ, ಲ್ಯಾಂಗ್ವೇಜು ಅದುವೇ.
ಹ್ಮ್ ಹಾಯ್, ಸೂಪರ್. ಹ್ಮ್
ಸೊ ಲಕ್ಕಿಲಿ ನಮಗೊಂದು ಹದಿನೈದು ದಿನದಲ್ಲಿ ಒಳ್ಳೆ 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 ಆರ್ಟಿಸ್ಟ್ಗಳು ನಮಗೆ ಗ್ಯಾದರ್ ಆದರು.
ಹ್ಮ್
ಅಫ್ಕೋರ್ಸ್ ಮೇಡಮ್ ಅಂತೂ ಅವ್ರಿಗೆ ಅವ್ರು ನಮ್ಮ ಜೊತೆ ಫಸ್ಟಿಂದನೇ ಇದ್ರು.
ಹ್ಮ್
ಅವಳ ಫಸ್ಟ್ ಎಳೆ ಹೇಳಬೇಕಾದ್ರೆ ಅವಳು ಸ್ಕ್ರಿಪ್ಟ್ ಹೇಳಿದೆ ಗೀತಾ ಅವರನ್ನು ಅಪ್ರೋಚ್ ಮಾಡುವಂತ.
ಹ್ಮ್ ಗೀತಾ, ಓಕೆ. ಹಾಂ
ನಮಗೊಂಚೂರು ಇದಿತ್ತು ಏನೋ ಟೆನ್ಷನ್ಸು ಅಂದರೆ, ಈಗ ಅಫ್ಕೋರ್ಸ್ ಅವ್ರು ಅವ್ರು ಆಲ್ರೆಡಿ ಸೆಲೆಬ್ರಿಟಿ, ಸೊ ಇದನ್ನು ಒಪ್ತಾರ ಇಲ್ವ, ಒಪ್ಪದಿದ್ರೆ ಏನು ಅಂತ ನಮಗೆ ಟೆನ್ಷನ್ ಇತ್ತು, ಬೇರೆ ನಮಗೆ ಬೇರೆ ಆಪ್ಷನ್ ಇಲ್ಲ.
ಹಾಂ ಹಾಂ ಹಾಂ
ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆದ್ದು ಮೇಡಮ್.
ಏ ಸೂಪರ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.